ಡೇಟ್ ಬೇಕ್ರಲ್ಲ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್, ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಬಂದೇವ್ರಿ.
ಹಾಂ ರೀ.
ಓಕೆ.
ಹಾಂ ರೀ.
ಇದಕ್ಕಿಂತ 45 ದಿವ್ಸ ಮುಂಚೆ ನಿಮಗೆ ನಾವು ಒಂದು ಫಸ್ಟ್ ಡ್ರಿಂಚಿಂಗ್ ಸ್ಪ್ರೇ ಕೊಟ್ಟೇನಿ ರೀ.
ಹಾಂ ರೀ, ಕೊಟ್ಟಿರಲ್ಲ.
ಓಕೆ.
ಹಾಂ ರೀ.
ಅವಾಗ ಫಸ್ಟ್ ಡ್ರಿಂಚಿಂಗ್ ಸ್ಪ್ರೇ ನೀವು 28/7/2023ಕ್ಕೆ ಮಾಡಿದ್ರಿ.
ಹಾಂ, ಮಾಡಿದ್ರಿ.
ಹೌದಲ್ಲ ರೀ?
ಹಾಂ ರೀ.
ಆಮೇಲೆ ಕರೆಕ್ಟ 13 ದಿವ್ಸಲೇ ಬಂದು ನಾವು ಒಂದು ವೀಡಿಯೋ ಮಾಡಿದ್ದು ರೀ.
ಹಾಂ, ಮಾಡಿರ್ರಿ.
ಹೌದಲ್ಲ ರೀ?
ಹಾಂ ರೀ.
ಫಸ್ಟ್ ಕಬ್ಬು ಹೆಂಗಿತ್ತು ರೀ?
ಕಬ್ಬ ಅನ್ನೋದು.
ಆಮೇಲೆ ಸೆಕೆಂಡ್ ಸಲ ಹೆಂಗಾಯ್ತು ಮತ್ತು ಈಗ ಎಷ್ಟು ದಿವ್ಸಿಗೆ ಏನಾಗೈತಿ, ಸ್ವಲ್ಪ ಸವಿಸ್ತಾರ ಮಾಹಿತಿ ಹೇಳ್ರಿ.
ಹಾಂ ರೀ. ಹಾಂ ಹಾಂ, ಫಸ್ಟಿಗೆ ಏನೈತ್ರಲ್ಲ, ಕಬ್ಬು ಅನ್ನೋದು ಏನೋ ಇಲ್ಲ ಐತ್ರಿ ಇಲ್ಲಿ.
ಕಬ್ಬ ಅನ್ನೋದ?
ಯಾನ ಇಲ್ಲ ಆಗೈತ್ರಿ ಇಲ್ಲಿ.
ಹಾಂ.
ಒಟ್ಟು ಎಸಳು ಒಂದೈತ್ರಿ ಒಟ್ಟು.
ಹಾಂ ರೀ.
ಡೇಟ್ ಒಂದೈತ್ರವ.
ಹಾಂ.
ಆಯ್ತು, 13 ದಿನಕ್ಕೆ ಏನ ಡಿಲ್ಚಿಂಗ್ ಇದನ್ನ ಮಾಡಿದ್ರಲ್ಲ, ಅವಾಗ ಫುಲ್ ಒಡಸ್ತ್ರಿ ಎಲ್ಲ.
ಹಾಂ. ಅಂದ್ರೆ ನಾವು 13ನೇ ದಿವ್ಸಿಗೆ ಬಂದಾಗ ಇಲ್ಲಿ ಒಂದು ವಿಡಿಯೋ ಮಾಡಿದ್ದು ರೀ.
ಹಾಂ, ವಿಡಿಯೋ ಮಾಡೋದ್ರಿ.
ಹೌದಲ್ಲ ರೀ?
ಹಾಂ ರೀ.
13 ದಿವ್ಸನಾಗ ಅವಾಗ ಕಬ್ಬು ಎಟ್ಟು ಬಂದಿತ್ತು ರೀ?
ಅವಾಗ ಒಂದು ಮೂರು ಮೂರು ಮೊಳ ಐತ್ರಲ್ಲ.
ಮೂರು ಮೂರು ಮೊಳ ಅಂದ್ರೆ ಒಂದು ಅಂದಾಜು ತೋರಿಸ್ರಲ್ಲ.
ಹಾಂ, ಅಂದಾಜು ಅಂದ್ರೆ ಇಷ್ಟು ಐತ್ರಲ್ಲ.
ಒಂದು ಇಲ್ಲಿ ಮಠ ಅಟ್ಟು ಕಬ್ಬು ಐತ್ರಿ ಅದು.
ಎಷ್ಟು ಐತ್ರಲ್ಲ? ಹಾಂ ಹಾಂ, ಎಷ್ಟು ಐತ್ರಲ್ಲ, ಎಷ್ಟು. ಹಾಂ ರೀ, ಹಾಂ ರೀ.
ಇಷ್ಟಿತ್ತು, ಹೌದಲ್ಲ ರೀ? ಆಮೇಲೆ ಈಗ ಎಷ್ಟು ದಿವಸ ಐತ್ರಿ? ಈಗ ನಾವು ಒಂದು ಎರಡು ಡ್ರಿಂಚಿಗೆ ಎರಡು ಸ್ಪ್ರೇ ಮಾಡಿದೇವ್ರಿ ಈಗ.
ಹಾಂ ರೀ.
ಹೌದಲ್ಲ ರೀ?
ಈಗ ಆತ ಬಳಕ 15 ದಿನ ರೀ.
15 ದಿವಸ.
ಹಾಂ ರೀ.
ಅಂದ್ರೆ ಇವತ್ತಿಗೆ 45, 46ನೇ ದಿವಸ ಅಲ್ರಿ ಇವತ್ತು?
45, ಹಾಂ, 46ನೇ ದಿವ್ಸ.
46ನೇ ದಿವಸ.
ಹಾಂ ರೀ.
46ನೇ ದಿವಸದಾಗ ಈಗ ನಿಮ್ದು ಕಬ್ಬದ ಹೈಟ್ ಏನಾಗೈತೆ ರೀ?
ಈಗ ಹೈಟ್ ಫುಲ್ ಆಗೈತ್ರಲ್ಲ, 6 ಅಂದ್ರೆ 7 ಫೂಟ್ ಆಗೈತ್ರಲ್ಲ.
7 ಫೂಟ್ ಆಗೈತೆ ರೀ.
ಹಾಂ, 7 ಫೂಟ್ ಆಗೈತ್ರಿ.
ಓಕೆ.
ಹಾಂ.
ಈಗ ನೀವು ಇದಕ್ಕಿಂತ ಮುಂಚೆ ಎಷ್ಟು ಕಂಪ್ನಿದ ಔಷಧಗಳ ಯೂಸ್ ಮಾಡಿದಿರಿ?
ಏನು ಪೈಲೆ ಮಾಡಿಲ್ಲ ರೀ. ಹಾಂ ಹಾಂ ಹಾಂ, ಬೇರೆ ಬೇರೆ ಮಾಡ್ಯಾವ್ರಲ್ಲ, ಬೇರೆ ಬೇರೆ ಮಾಡ್ಯಾವ್ರ.
ಹಾಂ, ಇದಕ್ಕಿಂತ ಮುಂಚೆ ಬೇರೆ ಬೇರೆ ಕಂಪ್ನಿಯವು ಮಾಡಿದಿರಿ, ಹೌದಲ್ಲ ರೀ?
ಹಾಂ ರೀ. ಹಾಂ, ಗೊಬ್ಬರ, ಹಾಂ ರೀ.
ರಾಸಾಯನಿಕ ಗೊಬ್ಬರನೂ ಹೆಚ್ಚು ಯೂಸ್ ಮಾಡಿದಿರಿ ಅಥವಾ ಬೇರೆ ಕಂಪ್ನಿದ ಔಷಧ ಯೂಸ್ ಮಾಡಿದಿರಿ.
ಹಾಂ ರೀ. ಹಾಂ, ಮಾಡ್ಯಾವ್ರಲ್ಲ.
ಅದಕ್ಕೆ ಮತ್ತು ಇದಕ್ಕೆ ಏನು ಡಿಫ್ರೆನ್ಸ್ ಐತ್ರಿ?
ಅದು ಡಿಫ್ರೆಂಟ್ ಏನು ಕೊಡ್ಲಿಲ್ಲ ರೀ, ಇದು ಮಾತ್ರ ರಿಸಲ್ಟ್ ರೀ.
ಹಾಂ, 13 ದಿವ್ಸನ್ಯಾಗ.
13 ಅಂದಾಗ ಅಂದ್ರೆ ಕೊಟ್ಟತ್ರಿ. ಹಾಂ, 13 ದಿವ್ಸನಾಗ ರಿಸಲ್ಟ್ ರೀ.
ಆಮೇಲೆ ಇವತ್ತಿಗೆ 45 ದಿವಸ.
ಹಾಂ, 45 ದಿವ್ಸನಾಗ ಈ ನಮೂನಿ ವಾಡಸಿದ್ರಿ.
ಈ ನಮೂನೆ ವಾಡಸ ಅಂದ್ರೆ ನೀವು ನಿಮ್ಕಿಂತ ನಿಮ್ಮ
ಹಾಂ ರೀ. 45 ದಿನಕ್ಕೆ, 45 ದಿನಕ್ಕಿಂತ ಪೈಲ ಏನೂ ಇಲ್ಲ ಐತ್ರಿ ಇಲ್ಲಿ.
45 ದಿವ್ಸಕ್ಕಿಂತ ಮುಂಚೆ.
ಏನಿಲ್ಲ ಐತ್ರಿ.
ಹಾಂ, ನಿಮಗೆ ಇದ್ರಾಗ ಏನೇನು ಡಿಫ್ರೆನ್ಸ್ ಆಗೈತಿ ಹೇಳ್ರಿ ಸ್ವಲ್ಪ.
ಹ್ಞೂ. ಡಿಫ್ರೆನ್ಸ್ ಅಂದ್ರೆ ಬೆಳವಣಿಗೆ ಆಗೈತ್ರಿ ಪುಲ. ಮತ್ತು ಹಾಂ, ಆಯ್ತು, ದಳ ಮೊಟ್ಟೆ ಆಗೈತ್ರಿ.
ಬೆಳವಣಿಗೆ ಫಾಸ್ಟ್ ಆಗೈತೆ ರೀ. ದಳನೂ ಮಟ್ಟೆ ಆಗೈತೆ ರೀ.
ಹಾಂ, ಮೊಟ್ಟೆ ಆಗೈತ್ರಿ, ಸೈಡ್ ಮರಿ ರೀ.
ಹಾಂ, ಮರಿ ಸಂಖ್ಯೆನೂ ಹೆಚ್ಚಾಗೈತೆ ರೀ.
ಹಾಂ, ಹೆಚ್ಚಾಗೈತ್ರಿ ಮರಿ ಸಂಖ್ಯೆ.
ಓಕೆ.
ಹಾಂ
ಈಗ ನೀವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿದು ಏನು ಔಷಧಿ ಯೂಸ್ ಮಾಡಿದ್ರಿ ಸರ, ಮನಸ್ಸಿಗೆ ಸಮಾಧಾನ ರೀ?
ಹಾಂ ರೀ. ಏ ಸಮಾಧಾನ ಐತ್ರಿ, ಫುಲ್ ಸಮಾಧಾನ ಐತ್ರಿ.
ಫುಲ್ ಸಮಾಧಾನ ರೀ? ಹಾಂ. ಈಗ
ಮತ್ತೊಂದೇನ್ರಿ ಸರ, ಇದು ನಾವು ಫಸ್ಟ್ನೇದಕ್ಕೆ ಒಂದೇ ಡೋಸಕ್ಕೆ ಒಮ್ಮೆ ಬಿಡ್ಬೇಕಾಗಿತ್ರಿ ಅದನ್ನ.
ಹಾಂ,
ಹಾಂ, ನಾವು ಸೆಕೆಂಡ್ ಸ್ಟೆಪ್ ತೊಗೊಂಡೇವ್ರಿ.
ಸೆಕೆಂಡ್ ಸ್ಟೆಪ್ ಅಂದ್ರೆ ಒಂದು ಎಲ್ಲ ಕಿಟ್ ಇದಕ್ಕೆ ಮಾಡಬೇಕಾಗಿತ್ತು, ಎರಡು ಸಲ ಮಾಡಿರಿ,
ಮಾಡ್ಬೇಕಾಗಿತ್ತು, ನಾವು 2 ಸಲ ಮಾಡೇವ್ರಿ ಅದು. ಹಾಂ, ಅದಕ್ಕೆ ಈ ನಮೂನಿ ಅದು ಒಂದೇ ಸಲ ಮಾಡಿದ್ರೆ ಇನ್ನೂ ಜಾಸ್ತಿ ಇರುತ್ತೆ ರೀ, ಇನ್ನೂ ಜಾಸ್ತಿ ಆಗೈತ್ರಿ.
ಇನ್ನೂ ಜಾಸ್ತಿ ಆಗ್ತೈತೆ ರೀ. ಅಂದ್ರೆ ನೀವು ಸ್ವಲ್ಪ ತಪ್ಪು ಮಾಡಿದ್ದಕ್ಕೆ ನಮ್ಗೆ ಇದನ್ನಾಗೈತಿ, ಹೌದಲ್ಲ ರೀ?
ಹಾಂ ಹಾಂ, ಇದನ್ನಾಗೈತ್ರಿ. ಹಾಂ ರೀ.
ಇಲ್ಲಾಂದ್ರೆ ನಾವು ಹೇಳಿದ ಪ್ರಕಾರ ಜರ ಆಗ್ತಿತ್ತಂದ್ರೆ ಇನ್ನೂ ಗ್ರೋತ್ ಫಾಸ್ಟ್ ಆಗ್ತೈತೆ ರೀ.
ಹಾಂ ರೀ. ಹಾಂ, ಫಾಸ್ಟ್ ಆಗಿತ್ರಲ್ಲ ಇನ್ನು.
ಓಕೆ. ಮತ್ತೊಂದು ರೀ, ನಾವು ಫಸ್ಟ್ ಬಂದಾಗ ಒಂದು ಇದನ್ನ ಭೀ ನೋಡಿದ್ವಿ ರೀ, ತಪ್ಪಲದ ಸೈಜು ನೋಡಿದ್ರಲ್ಲ, ಹೌದಲ್ಲ ರೀ?
ಹಾಂ ರೀ. ಸೈಜು ನೋಡಿದ್ರಲ್ಲ. ಹಾಂ, ಸೈಜ್ ನೋಡಿದ್ರಲ್ಲ.
ಅವಾಗ ಸೈಜ 1 ಇಂಚ್ಗಿಂತ ಕಡಿಮೆ ಇತ್ತು ಸ್ವಲ್ಪ.
ಒಂದು ಹಾಂ, ಕಡಿಮೆ ಐತ್ರಲ್ಲ, ಒಂದು ಬಟ್ ಬಟ್ಟಕ್ಕಿಂತ ಕಮ್ಮಿ ರೀ.
ಒಂದು ಬಟ್ಟಕ್ಕಿಂತ ಕಡಿಮೆ ಇತ್ತು.
ಕಡಿಮೆ ಐತ್ರಿ.
ಈಗ ಎಷ್ಟಾಗೈತೆ ನೋಡ್ರಿ ತಪ್ಪಲ ಸೈಜ?
ಫುಲ್ ಸೈಜ್ ರೀ. ಇದು ಮೂರು ಬಟ್ಟ ಆಗೈತ್ರಲ್ಲ.
ಮೂರು ಬಟ್ಟ ಆಗೈತ್ರಿ?
ಹಾಂ, ಮೂರು ಬಟ್ಟ ಐತ್ರಿ.
ಎಷ್ಟು ದಿವ್ಸನಾಗ ರೀ ಇದ?
ಇದು 45 ದಿನದಾಗ ರೀ.
45 ದಿವ್ಸದೊಳಗೆ ಮೂರು ಬಟ್ಟ ಅಂದ್ರೆ ಅಡಾಗಲಿ ತಪ್ಪಲಾಗೈತ್ರಿ.
ಅಡಲ್ ತಪ್ಪಲ ಐತ್ರಿ.
ಮತ್ತು ತಪ್ಪಲ್ದೊಳಗೆ ಈಗ ಅಂದ್ರೆ ತೀಕ್ನೆಸ್ ಆಗಲಿ, ಜಾಡಿ ಆಗಲಿ ರೀ, ಇದು?
ಜಾಡಿ ಐತ್ರಲ್ಲ.
ಜಾಡಿನೂ ಐತಿ.
ಐತ್ರಿ, ಮತ್ತು ಕಲರ್ ರೀ.
ಹಾಂ ರೀ.
ಮತ್ತೆ ಎಲ್ಲ ಫರಕ್ ಐತಿ ನೋಡ್ರಿ ಒಟ್ಟು.
ಎಲ್ಲ ಡಿಫ್ರೆನ್ಸ್ ಆಗೈತ್ರಿ.
ಎಲ್ಲ ಡಿಫ್ರೆಂಟ್.
ಹಾಂ, ಈಗ ದಳ ಬಿ ನೋಡ್ರಿ ಎಷ್ಟು ಇದನ್ನಾಗಿದಾವು.
ಇದು ದರ ಮಟ್ಟಿ ಐತ್ರಲ್ಲ.
ದಳನು ಎಲ್ಲ ಕಬ್ಬಿನ ಮಟ್ಟೆ ಆಗೈತ್ರಿ.
ನೋಡ್ರಲ್ಲ ಇವ್ರಿ.
ಓಕೆ.
ಇದು ನೋಡಿ.
ಇಲ್ಲಿ ಒಂದೊಂದು ಕಬ್ಬು ಇದ್ದು ರೀ ಅವಾಗ?
ಹಾಂ, ಒಂದೊಂದು ಇದ್ರಲ್ಲ ಅವಾಗ.
ಹೌದಲ್ರಿ?
ಹಾಂ, ಒಂದೊಂದು ಇದ್ರು.
ಈಗ ಒಂದ, ಎರಡು, ಮೂರ, ನಾಲ್ಕು, ಐದ ಅಂದ್ರೆ ಆರು ಏಳು ಆರು ಏಳು ಮರಿ ಹೊಡೆದವ್ರಿ.
ಆರು ಏಳು ಹೊಡ್ದವ್ರಿ.
ಹೌದಲ್ರಿ?
ಹಾಂ ರೀ.
ಮತ್ತು ನಿಮ್ಮದು ಪೂರ್ತಿ ನೆಲ ಅವಾಗ ಕಾಣತಿತ್ರಿ.
ಹಾಂ ರೀ, ಕಾಣತಿತ್ರಲ್ಲ.
ಈಗ ದಳಗಳು ನೋಡ್ರಲ್ಲ ಎಟ್ಟಿವ.
ಹಾಂ, ದಳ ಅದಾವ್ರಿ. ದಳ ಮಾತ್ರ ಮಟ್ಟಿ ಐತಿ ಬಿಡ್ರಿ.
ಮಟ್ಟೆ ಐತ್ರಿ.
ಹಾಂ, ಮಟ್ಟಿ ಐತಿ.
ಓಕೆ, ಈಗ ಸರ್ ನಮ್ಮ ರಾಯಬಾಗ್ ತಾಲೂಕದಾಗ ರೀ ಅಂದ್ರೆ ಅತಿ ಹೆಚ್ಚು ಬೆಳೆಯೋದಂದ್ರೆ ಕಬ್ಬ ರೀ.
ಹಾಂ ರೀ. ಕಬ್ಬರಿ.
ಹೌದಲ್ರಿ?
ಹಾಂ, ಕಬ್ಬರ್ರಿ.
ಇಡೀ ನಮ್ಮ ರಾಯಬಾಗ್ ತಾಲೂಕದೊಳಗೆ ಇನ್ನಿತರ ರೈತರು ಅದಾರ ರೀ.
ಹಾಂ ರೀ. ಹಾಂ ರೀ.
ಓಕೆ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್ ನೀವು?
ಅವ್ರು ಏನಂದ್ರೆ ಇದು ಕಂಪ್ನಿದ ಔಷಧ ಚಲೋ ಐತ್ರಿ. ಯೂಸ್ ಮಾಡ್ರಿ.
ಯೂಸ್ ಮಾಡ್ರಿ ಅಂತ ಹೇಳ್ತಾರೆ.
ಅಂತ ಹೇಳ್ತಾನೆ.
ಅಂದ್ರೆ ಬೆಳವಣಿಗೆ ಎಲ್ಲರೂ ಮಾಡ್ಕೊಲಿ ಮತ್ತು ಒಳ್ಳೆಯ ಗ್ರೋತ್, ಅಂದ್ರೆ ಗ್ರೋತ್ ಮಾಡ್ಕೊಂಡು ಇನ್ಕಮ್ ಮಾಡ್ರಿ ಮಾಡ್ಕೋಬೋದು.
ಹಾಂ ರೀ. ಹಾಂ ರೀ. ಮಾಡ್ರಿ. ನಮಗೂ ಇದ್ರ ಮೇಲೆ ನಂಬಿಕೆ ಇಲ್ಲ ಆಗೈತ್ರಿ ಪೈಲ.
ಹಾಂ ರೀ.
ಹಾಂ, ಈಗ ಮಾಡಿದ ಬಳಕ ಗೊತ್ತ್ರಿ ಇದನ್ನ.
ಮಾಡಿದ ನಂತರ ನಿಮ್ಗೆ ಅನುಭವ ಆಯ್ತು ರೀ.
ಅನುಭವ ಐತಿ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ.